ಎಲ್ಲರಿಗೂ ನಮಸ್ಕಾರ. VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ 11ರ 9ನೇ ವಾರದ ಇವತ್ತಿನ ಸಂಚಿಕೆಯಲ್ಲಿ ಪ್ರೋಮೋದಲ್ಲಿ ನೋಡಿರುವ ಹಾಗೆ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ ಅಂತ ಹೇಳ್ಬೋದು. ಚೈತ್ರ ಕುಂದಾಪುರರವರು ಸುರೇಶ್ ರವರನ್ನ ನಾಮಿನೇಷನ್ ಮಾಡಲು ಒಂದು ರೀಸನ್ ಅನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಟೀಮ್ ಏನಿತ್ತು ನನ್ನನ್ನು ಹರಾಜಿನಿಂದ ಕರ್ಕೊಂಡಿರಲ್ಲ ಅಂತ ದಿವ್ಯಾ ಅವರೆಲ್ಲ ನಗ್ತಾ ಇರ್ತಾರೆ. ಬಾಸ್ ಸಾಮ್ರಾಜ್ಯದ ಒಡೆಯನಾಗಿರುವ ರಾಜನಾಗಿರುವಂತಹ ಮಂಜಣ್ಣನವರು ಈ ಯಾವ ರೀತಿಯ ಸಿಲ್ಲಿ ರೀಸನ್ ಅನ್ನ ಕೊಡಬೇಡಿ ಅಂತ ಚೈತ್ರ ಕುಂದಾಪುರರವರಿಗೆ ಹೇಳ್ತಾರೆ ಅಂತ ಹೇಳ್ಬೋದು. ಚೈತ್ರರವರೇ, ನೀವು ಇಡೀ ತಂಡನ ನಾಮಿನೇಟ್ ಮಾಡ್ತಿದ್ದೀರೋ ಇಲ್ಲ ಸುರೇಶ್ ಅಣ್ಣನ ನಾಮಿನೇಟ್ ಮಾಡ್ತೀರೋ ಅಂತ ರಾಜನಾಗಿರುವ ಮಂಜಣ್ಣನವರು ಕ್ವಶನ್ ಮಾಡ್ತಾರೆ ಅಂತ ಹೇಳ್ಬೋದು. ರಜತ್ ರವರನ್ನ ನಾಮಿನೇಷನ್ ಮಾಡಲು ಕೊಟ್ಟಿರುವಂಥ ರೀಸನ್ನು ಚೈತ್ರ ಕುಂದಾಪುರರವರು ನನ್ನನ್ನು ಪ್ರತಿ ಬಾರಿ ನನ್ನನ್ನು ಬಾಸು ಬಾಸು ಅಂತ ಕರೀತಾರೆ, ಅದರಲ್ಲಿ ಹೇಳೋ ರೀತಿಯಲ್ಲಿ ವ್ಯಂಗ್ಯವಾಗಿ ಹೇಳುವ ರೀತಿಯಲ್ಲಿ ಹೇಳ್ತಾರೆ ಅಂತ ಚೈತ್ರ ಕುಂದಾಪುರರವರು ಹೇಳ್ತಾರೆ ಅಂತ ಹೇಳ್ಬೋದು. ಅದಕ್ಕೆ ರಜತ್ ರವರು ಬಾಸ್ ಅಂದಿದ್ದಕ್ಕೆ ನನ್ನ ಮನೆಯಿಂದ ಹೊರಗೆ ಕಳಿಸ್ತಾರಂತೆ, ಇದು ಯಾವ ರೀಸನ್ನು ಅಂತ, ಈಗಲೂ ಕೂಡ ನಾನು ಬಾಸ್ ಅಂತಾನೆ ಹೇಳ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಚೈತ್ರರವರು ಮನೆಯಿಂದ ಹೊರ ಹೋಗಲಿಕ್ಕೆ ತಯಾರಾಗಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ ರಜತ್ ರವರು ಅಂತ ಹೇಳುತ್ತಾರೆ ಅಂತ ಹೇಳ್ಬೋದು. ಕೆ ಚೈತ್ರರವರಿಗೆ ರಜತ್ ರವರು ನಿಮ್ಮನ್ನು ಮನೆಗೆ ಕಳಿಸುವವರೆಗೂ ನಾನು ಮನೆಯಿಂದ ಹೋಗಲ್ಲ ಬಾಸ್ ಅಂತ ವ್ಯಂಗ್ಯವಾಗಿ ಚೈತ್ರ ಕುಂದಾಪುರರವರಿಗೆ ಹೇಳಿದ್ದಾರೆ ಅಂತ ಹೇಳಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.